ಓಹೋ, ಮನೆಯಲ್ಲಿ ನೀವಿದ್ದೀರಾ? ಅಣ್ಣ ಎಲ್ಲಿಗೆ ಹೋಗಿದ್ದಾನೆ?
ಮೈದುನ, ಏನಪ್ಪ ಇದು? ಎಂದಿಲ್ಲದ ದುರ್ಬುದ್ಧಿ ಇವತ್ತು ಯಾಕೋ ಬಂತು ನಿನಗೆ?
ಇನ್ನು ಮುಂದೆ ಹೀಗೆ ನಡೆಯುತ್ತದೆ. ಇರ್ಲಿ, ನಿನಗೊಂದು ಪ್ರಶ್ನೆ ಕೇಳಲೆ?
ಮೈದುನ, ಹೆತ್ತ ಮಗನ ಸ್ವರೂಪದಲ್ಲಿ ನೀನಿರುವಾಗ ನಿನ್ನ ಮಾತು ಕೇಳಲು ಸಾಧ್ಯವೇ? ಅದ್ಯಾವ ಮಾತು ಅಂತ ಕೇಳು ಮೈದುನ.
ನಿಮ್ಮ ಮದುವೆಯಾಗಿ 25 ವರ್ಷ ಕಳೆದರು ಈ ದೇಶಗತ ಮನೆತನದಲ್ಲಿ ತೊಟ್ಟಿಲು ಕಟ್ಟಲಿಲ್ಲ, ಜೋಗುಳ ಲಾಲಿ ಹಾಡು ಕೂಡ ಕೇಳಲಿಲ್ಲ.
ಮೈದುನ, ಹೆತ್ತ ಮಗನ ಸ್ವರೂಪದಲ್ಲಿ ನೀನಿರುವಾಗ ನನಗೇಕಪ್ಪ ಮಕ್ಕಳ ಆಸೆ?
ಕರೆಕ್ಟ್. ನೀವು ಹೇಳುವ ಮಾತು ಕರೆಕ್ಟ್. ಆದರೆ ನಾನು ನಿಮ್ಮ ದೃಷ್ಟಿಯಲ್ಲಿ ಹೆತ್ತ ಮಗವಿದ್ದಂತೆ. ಆದರೆ ನಾನು ಎಂದೂ ನಿಮ್ಮನ್ನು ಆ ಭಾವನೆಯಿಂದ ನೋಡೇ ಇಲ್ಲ.
ಅಯ್ಯೋ ಶಿವ ಶಿವ. ಮೈದುನ, ಇವತ್ತು ಕುಡಿದ ಆಮೇಲೆ ಯಾಕೋ ಜಾಸ್ತಿ ಮಾತಾಡ್ತಿದ್ಯಾ? ನಡೆಯಪ್ಪ, ಒಳಗಡೆ ಹೋಗು, ರೆಸ್ಟ್ ತೆಗೆದುಕೊಳ್ಳು ಬಾ.
ಏ ಗೌರಿ, ನಾನು ಎಷ್ಟು ಕುಡಿಬೇಕು ಅಷ್ಟೇ ಕುಡಿದಿದ್ದೇನೆ. ಸುಮ್ಮನೆ ಗಂಡಸ್ತನವಿಲ್ಲದ ಷಂಡನ ಜೊತೆಗೆ ಸಂಸಾರ ನಡೆಸುವುದಕ್ಕಿಂತ ನನ್ನೊಂದಿಗೆ.
ಮೈದುನ, ಮೈ ಮೇಲೆ ಪರಿಜ್ಞಾನ ಇಟ್ಟುಕೊಂಡು ಮಾತನಾಡು.
ವಿಜ್ಞಾನ. ಏ ಗೌರಿ, ನರಸತ್ತ ನಪುಂಸಕನೊಂದಿಗೆ ಬಾಳ್ವೆ ಮಾಡಿದರೆ ಮಕ್ಕಳಾಗಲು ಸಾಧ್ಯವೇ? ಸುಮ್ಮನೆ ಮನಸ್ಸು ಕಲ್ಲು ಮಾಡಿಕೊಂಡು ಈ ಚಿಗುರು ಮೀಸೆ ಹುಡುಗನೊಂದಿಗೆ ಗುಪ್ತಗಾಮಿನಂತೆ ಗಪ್ಚುಪ್ ಬಂದು ನನ್ನ ತೋಳಿನ ಆಶ್ರಯ ಪಡೆದುಕೋ. ಈ ಮನೆಯ ವಂಶದ ದೀಪ ಹಚ್ಚು.
ಏ ಕಾಮದ ಪಿತ್ತ ನೆತ್ತಿಗೆ ನಿಂತ ಕೋಣವೇ, ಅತ್ತಿಗೆ ಅಂದರೆ ಹೆತ್ತ ತಾಯಿಯ ಸಮಾನ. ಅವಳನ್ನು ಮಂಚಕ್ಕೆ ಮಲಗುವಂತ ಕರಿತೀಯನೋ ಬದ್ಮಾಶ್.
ಅತ್ತಿಗೆ. ಹ.
ಅತ್ತಿಗೆ ಒಂದಿಗೆ ಸರಸವಾಡಬಾರದೆಂದು ಯಾವ ಕಾನೂನಲ್ಲಿ, ಯಾವ ಗ್ರಂಥದಲ್ಲಿ ಬರೆದಿದೆಯಾ ಹೇಳು.
ಮೈದುನ, ಮನಸ್ಸಿನ ಸಾಕ್ಷಿಗೆ ಮನುಷ್ಯನಿಗೆ ಮನಸ್ಸೇ ಸಾಕ್ಷಿ ಎನ್ನುವ ಹಾಗೆ ಸ್ವಲ್ಪ ಅರ್ಥ ಮಾಡಿಕೋ.
ಅರ್ಥ? ಗೌರಿ, ಅರ್ಥ ಅನರ್ಥ ನನಗೆ ಯಾವುದು ಬೇಕಾಗಿಲ್ಲ. ನಿನ್ನ ಅಂದ ಚಂದ ಮೇಲೆ ನೆಟ್ಟಿದೆ ಈ ಶರತ್ತನ ಕಣ್ಣು. ಒಂದೇ ಒಂದು ಬಾರಿ, ಒಂದೇ ಒಂದು ಬಾರಿ ನಿನ್ನ ಮೆತ್ತನ ಕೈಗಳಿಂದ ನನ್ನನ್ನು ತಬ್ಬಿಕೊಂಡು ಮುದ್ದಾಡದೆ ಆದ್ರೆ ಒಂದೇ ವರ್ಷದಲ್ಲಿ ತೊಟ್ಟಿಲು ಕಟ್ಟಿ ಜೋಗಳ ಹಾಡ್ತೀಯ, ಏನಂತೀಯ?
ಮೈದುನ, ಆ ಜ್ಞಾನಕ್ಕೆ ಆಹುತಿಯಾಗಿ ಕಾಡಕೊಂಟೆ ಕಾಮದ ಪಿತ್ತ ನೆತ್ತಿಗೆ ಏರಿಸಿಕೊಂಡು ಕಾಡ ಕೋಣಂತೆ ವರ್ತಿಸಬೇಡ. ಹೆಣ್ಣು ಈ ಜಗತ್ತಿಗೆ ಆಸ್ತಿ, ಕಣ್ಣು ಇದ್ದಾಗೆ. ಅವಳ ಮೇಲೆ ಕಣ್ಣು ಹಾಕಲು ಬಂದ್ರೆ ನಿನ್ನ ಕಣ್ಣು ಗುಡ್ಡೆ ಕೀಳಬೇಕಾಗುತ್ತೆ, ಎಚ್ಚರ.
ಚಂಡಿ ಚಾಮುಂಡಿ, ಏ? ನಿನ್ನಂತ ನೂರಾರು ಚಂಡಿ ಚಾಮುಂಡಿ ಚೆಂಡು ಕತ್ತರಿಸಿ ಸತ್ತ ದೇಹದೊಂದಿಗೆ ಕಾಮದ ವೀಣೆ ನಡೆಸಿದ ಸರ್ದಾರ ಈ ಶರತ್ ದೇಸಾಯ.
ಶರತ್, ನೀನು ಇಲ್ಲಿವರೆಗೂ ಕೈಲಾಗದ ಹೇಡಿ ಹೆಣಸನ್ನು ಶೀಲ ಗೆಡಿಸಿರಬಹುದು, ಆದರೆ ನಾನು ಹಂತಳಲ್ಲ. ನಾ ಎನ್ನುವ ಗಂಡಸರನ್ನು ಮೆಟ್ಟಿ ಸೀಳಿ ಅವರ ರಕ್ತವನ್ನು ಕುಡಿಯುವ ದುರ್ಗಿ ನಾನು.
ದುರ್ಗೆ, ಏ? ಗೌರಿ, ನೀನು ದುರ್ಗಿಯಾದರೇನೋ, ವೀರರಾಣಿ ಚೆನ್ನಮ್ಮ ಆದರೇನೋ, ಹೆಣ್ಣು ಹೆಣ್ಣೆ. ಸುಮ್ಮನೆ ಸಮಯ ಹಾಳು ಮಾಡಿಕೊಳ್ಳಬೇಡ, ಒಳ್ಳೆಯ ಅವಕಾಶ ಕಳೆದುಕೊಳ್ಳಬೇಡ. ಬೇಗ ಬಂದು ನನ್ನ ಅಪ್ಪಿಕೋ.
ಏಯ್, ನೀ ಬಾ ಅಪ್ಪಿಕೊಂಡು ತಕ್ಷಣ ಅಪ್ಪಿಕೊಂಡು ಮುದ್ದಾಡಲು ನಾನೇನು ಸೂಳೆ ಅಲ್ಲ, ಸಾಧ್ವಿ ಶಿರೋಮಣಿ. ಅಷ್ಟೇ ಅಲ್ಲ, ನಿನ್ನ ರಕ್ತ ಹಂಚಿಕೊಂಡು ಹುಟ್ಟಿರುವ ನಿನ್ನ ಅಣ್ಣನ ಹೆಂಡತಿ. ಕುಡಿದ ಮೇಲಿನಲ್ಲಿ ನನ್ನ ಮೈ ಮುಟ್ಟಲು ಬಂದಿದ್ದಾದರೆ ಇಲ್ಲಿರುವ ಸಮಾಜನ ಬಡಿದು ಹೊಡೆದು ಸಾಯಿಸುತ್ತಾರೆ, ಎಚ್ಚರ.
ಸಮಾಜ? ಗೌರಿ, ಈ ನಿನ್ನ ಸಮಾಜದಲ್ಲಿ ಅದೇ ಸಮಾಜದ ಮುಂದೆ ತಮ್ಮ ಅಣ್ಣನೆಂದು ಕರೆಯುತ್ತಾರೆ. ಆಮೇಲೆ ಹೊಲಕ್ಕೆ ಹೋಗುವಾಗ ಅದೇ ಹುಡುಗನಿಗೆ ಕಣ್ಣು ಸೊನ್ನೆ ಮಾಡಿ ಕರೆದುಕೊಂಡು ಹೋಗಿ ಬೆಳೆದ ಬೆಳೆಯಲ್ಲಿ ಅರಬೆತ್ತಲೆ ಆಗಿ ಕಾಮದ ನಂಜು ತೀರಿಸಿಕೊಳ್ಳುವ ಮುತ್ತೈದರಷ್ಟಿಲ್ಲ.
ಹಣೆ ತುಂಬಾ ವಿಭೂತಿ, ವಿಭೂತಿ ಮಧ್ಯದಲ್ಲಿ ದೊಡ್ಡದು ಕುಂಕುಮದ ಬಟ್ಟು, ಕೊರಳಲ್ಲಿ ರುದ್ರಾಕ್ಷಿ, ಕೈಯಲ್ಲಿ ಜಪಮಾಲೆ ಧರಿಸಿಕೊಂಡು ಶಿವನ ಜ್ಞಾನ ಸ್ಮರಿಸುವುದು ಬಿಟ್ಟು ಪರ ಪುರುಷರೊಂದಿಗೆ ಕಾಮದ ಶಾಸ್ತ್ರ ಓದುವ ಹೆಣ್ಣುಗಳಷ್ಟಿಲ್ಲ. ಗಂಡನ ತಮ್ಮ ಎಂದರೆ ಹೆತ್ತ ಮಗವಿದ್ದಂತೆ. ಅಂತವನಿಗೆ ಪ್ರೀತಿ ಪ್ರೇಮದ ಹುಚ್ಚು ಹಿಡಿಸಿ ಇದೇ ಸಮಾಜದ ಮುಂದೆ ಮಹಾನ್ ಗರತಿಯಂತೆ ಪೋಚ್ ಕೊಡುವ ನಿಮ್ಮಂತ ಬಂಡ ಅತ್ತಿಗರಷ್ಟಿಲ್ಲ. ಅಂದಾಗ ಈ ಸಮಾಜ ಯಾರಿಗೇನು ಮಾಡಲು ಸಾಧ್ಯ? ಇವತ್ತು ಒಂದೇ ಒಂದು ದಿವಸ, ಇವತ್ತು ಒಂದೇ ಒಂದು ದಿವಸ ಮೈದುನ ಎನ್ನೋದು ಮರೆತು ನಿನ್ನ ಮೈ ಮನ ಒಪ್ಪಿಸು. ಮುಂದೆ ನಾ ಎಂದೂ ನಿನ್ನನ್ನು ಬಯಸುವುದಿಲ್ಲ.
ಬಾಯಿ ಮುಚ್ಚೋ ಪಾಪಿ, ಹೆಣ್ಣು ಈ ಜಗದ ಆಸ್ತಿ. ಈ ಸ್ತ್ರೀ ರತ್ನಕ್ಕೆ ಈ ರೀತಿ ತುಚ್ಛವಾಗಿ ಮಾತಾಡ್ತೇನೋ ಕುಕ್ಕರ್ಮೆ.
ಕುಕ್ಕರ್ಮೆ. ಹೌದು, ನಾನು ಕುಕ್ಕರ್ಮೆ. ಅಷ್ಟೇ ಅಲ್ಲ ತಾಯ್ಗಂಡ, ಇಲ್ಲದ ವೇದಾಂತ ಪಠನ ಮಾಡಬೇಡ. ಇಬ್ಬರು ಕೂಡಿ ನುಡಿಸೋಣ ಪ್ರೇಮದ ನಾದ, ಆಮೇಲೆ ಇಬ್ಬರಿಗಾಗುವುದು ಸಂತೋಷದ ನಾದ.
ತಾಯಿ ತಾಯಿ ಬನಶಂಕರಿ ತಾಯಿ, ಯಾವ ಸ್ವರೂಪದಲ್ಲಿ ಬಂದರು ಈ ಪಾಪಿ ಕೈಯಿಂದ ನನ್ನನ್ನು ಪಾರು ಮಾಡು ತಾಯಿ, ನನ್ನನ್ನು ಪಾರು ಮಾಡು.
ದೇವಿ, ಕಲ್ಲಿನ ಗುಡಿಯಲ್ಲಿ ಕಣ್ಣು ಮುಚ್ಚಿ ಕುಳಿತುಕೊಂಡ ನಿನ್ನ ದೇವಿಗೆ ನಿನ್ನ ಕರುಳಿನ ಕೂಗು ಕೇಳುವುದೇ? ಬಾ ಸುಮ್ಮನೆ. ಕಾಡಿಸಿದರೆ ಮುಂದೆ ನಾನು ಏನು ಮಾಡುತ್ತೇನೆ ಗೊತ್ತಿಲ್ಲ.
ಯಾರ್ಲೇ ನೀನು? ನಮ್ಮವ್ವರ ಮೈ ಮುಟ್ಟಲು ಬಂದ ನರಕುನಿ.
ಲೇ ನಾಯೇ, ನಮ್ಮಿಬ್ಬರ ಕಾಮದಾಟ ತಡೆಯಲು ಬಂದ ನಾಯೇ, ನಾನು ಯಾರೆಂದು ಚೆನ್ನಾಗಿ ನೋಡಲೇ.
ನೋಡ್ಲಿಕ್ಕೆ ಇನ್ನೇನು ಉಳಿದಿದೆ? ಚಿಕ್ಕವನಿದ್ದಾಗ ಕೈ ತುತ್ತು ಉಣಿಸಿ ಆಲನೆ ಪಾಲನೆ ಮಾಡಿದ ತಾಯಿ ಸ್ವರೂಪದೊಳನ್ನು ಕಾಮದಾಟಕ್ಕೆ ಬಳಸಿಕೊಳ್ಳುವ ನೀನೊಬ್ಬ ತಾಯಿ ಗಂಡ. ನಿನ್ನ ಜನ್ಮಕ್ಕೆ ಚಪ್ಪಲಿನ ಹೊಡೆಯಬೇಕು.
ಲೇ ಸಿಂಧೂರ, ಈ ದೇಶ ಈ ಪಾದ ತೊಳೆದುಕೊಂಡು ನೀರು ಕುಡಿಯುವ ತಿರುவோಕಿ ನನಗೆ ಚಪ್ಪಲಿನ ಹೊಡಿತೀಯಾ ಮಗನೇ?
ಈ ಸಿಂಧೂರ ಮಾನವಂತರ ಪಾದ ತೊಳೆಯುತ್ತಾನೆ, ಗೌರವಸ್ಥರ ಮನೆ ಕಸ ಗುಡಿಸುತ್ತಾನೆ, ಧರ್ಮವಂತರ ಸೇವೆ ಮಾಡ್ತಾನೆ. ಆದರೆ ಈ ಹೆಣ್ಣು ಭಾರತ ದೇಶದ ಸಂಪತ್ತು. ಆ ಸಂಪತ್ತಿಗೆ ಕಾಮದ ಕಣ್ಣೇರಿಸುವ ಕೆಟ್ಟ ಕುಲದ ಕುಲಗೇಡಿಗಳ ಶಿರ ಕಡಿಯುವ ಶಿವಮೆಚ್ಚಿದ ಕಣ್ಣಪ್ಪರಂಶದಿದೆ ಕಲಿಯುಗದ ಸಿಂಧು.
ಸಿಂಧೂರ, ಎತ್ತಿದ ಕೊಡ್ಲೆಯನ್ನು ಕೆಳಗಿಳಿಸು.
ಅವರ ತಾಯಿ, ನೀನು ತಪ್ಪು ಮಾಡ್ತಿದ್ಯಾ. ನಿನ್ ದೇವತೆಯ ಸ್ವರೂಪದವಳು ನಿನ್ನ ಶೀಲಕ್ಕೆ ಕೈ ಹಾಕಿದ ಈ ಅಧರ್ಮ ನಿನಗೆ ಕರುಣೆ ತೋರ್ತೀಯ ತಾಯಿ.
ಸಿಂಧೂರ, ಯಾವತ್ತು ನನ್ನ ಮೈದುನ ತಪ್ಪು ಮಾಡೋನಲ್ಲ. ಇವತ್ತು ಕುಡಿದ ನಮ್ಮಿಲ್ಲನೇ ಈ ರೀತಿ ಮಾಡಿದಾನೆ, ಬಿಟ್ಟು ಬಿಡು ಹೋಗ್ಲಿ.
ಇವತ್ತು ನಿನ್ನ ನಸೀಬು ಚಲೋ ಐತಿ, ಆದರೆ ಒಂದು ಮಾತು, ದೇವತೆ ಅಂತ ನನ್ನ ಪಡೆದವನ ಮೇಲೆ ಇನ್ನೊಮ್ಮೆ ಕೈ ಹಾಕಿದರೆ ಈ ಸಿಂಧೂರ ಕೈಯಿಂದ ಮರಣ ಹೋಮ.
ನೋಡಪ್ಪ ಸಿಂಧೂರ, ಈ ದೇಶ ಮನೆತನ ಹಿಂದಿನಿಂದಲೂ ಯಾವತ್ತೂ ಕೆಟ್ಟ ಹೆಸರು ತಂದಿಲ್ಲ. ಆದ್ರೆ ಇಲ್ಲಿ ನಡೆದ ಕೆಟ್ಟ ಘಟನೆ ನಮ್ಮಿಬ್ಬರಲ್ಲಿರ್ಬೇಕು. ಈ ಸಮಾಜಕ್ಕೆ ಯಾವತ್ತಿಗೂ ಈ ಮನೆತನದವ್ರಿಗೆ ಗೊತ್ತಾಗಬಾರದು ಸಿಂಧೂರ.
ಅವರ ಕಸದ ತೊಟ್ಟಿಯಲ್ಲಿ ಬಿದ್ದು ಸಾಯಬೇಕಾದವನ ತನ್ನರು ಅಕ್ಕರಿಂದ ಎತ್ತಿಕೊಂಡು ಬಂದು ಕೈ ತುತ್ತು ಉಣಿಸಿದ ಬೆಳೆಸಿದ ಕೂಸು ನಾನು. ನನ್ನ ಉಸಿರು ಇರುವವರೆಗೂ ಈ ವಿಷಯವನ್ನು ಯಾರ ಮುಂದೆ ಹೇಳುವುದಿಲ್ಲ. ನಿಮ್ಮ ಪಾದ ಸಾಕ್ಷಿಯಾಗಿ ಸತ್ಯ ತಾಯಿ, ಸತ್ಯ.
ಎದ್ದೇಳು ಕಂದ, ಎದ್ದೇಳು. ನೋಡು, ನಿಮ್ಮ ಯಜಮಾನ್ರು ಬಜಾರಕ್ಕೆ ಬರಲು ಹೇಳಿದ್ದಾರೆ, ಹೋಗಿ ಬಾರಪ್ಪ ನೀನು.
ಆಯ್ತವರ, ಹೋಗುತ್ತೇನೆ.
ಹೇ ತಾಯಿ ಬನಶಂಕರ ದೇವಿ, ನನ್ನ ಮೈದನ ತಲೆಯಲ್ಲಿ ಇಂಥ ಕೆಟ್ಟ ಬುದ್ಧಿ ಯಾವ ಕಾಲಕ್ಕೂ ಬರ್ದ ಹಾಗೆ ಕಾಪಾಡು ತಾಯಿ, ಕಾಪಾಡು.
ಹುಟ್ಟಿದ.